9 ವರ್ಷದ ಪುನರ್ಜನ್ಮ ಪಡೆದ ಹುಡುಗಿ ಮಹಾಕುಂಭ ಮೇಳಕ್ಕೆ ಬಂದು ತಲುಪಿದಾಗ ಏನಾಯಿತು? ಆನಂತರ ಅಲ್ಲಿ ಒಬ್ಬ ಸಾಧುವಿನಲ್ಲಿ ಹೇಳಿದಳು, ಇವನೇ ನನಗೆ ಹೊಡೆದಿದ್ದನು. ಈ ಘಟನೆಯ ಪೂರ್ಣ ವಿವರವನ್ನು ತಿಳಿಯುವುದಕ್ಕಿಂತ ಮೊದಲು ನಮ್ಮ ಕಾದಂಬರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ. ಈ ಘಟನೆ ರಾಜಸ್ಥಾನದ ಶಿವಪುರದಲ್ಲಿ ಶುರುವಾಗುತ್ತದೆ. ಶಿವಪುರ ಜಿಲ್ಲೆಯಲ್ಲಿ ಬಸಂತ್ ಮತ್ತು ಅವರ ಪತ್ನಿ ಮೀನಾಕ್ಷಿ ದಂಪತಿಗಳಿಬ್ಬರು ವಾಸವಿದ್ದರು. ಬಸಂತ್ ಅವರು ತಮ್ಮ ಸ್ವಂತ ಚಿಕ್ಕ ಪುಟ್ಟ ವ್ಯಾಪಾರವನ್ನು ನಡೆಸುತ್ತಿದ್ದರು. ಅದರಿಂದ ಅವರಿಗೆ ಉತ್ತಮ ಆದಾಯವು ಬರುತ್ತಿತ್ತು. ಸ್ವಲ್ಪ ದಿನದಲ್ಲೇ ಮೀನಾಕ್ಷಿ ಗರ್ಭವತಿ ಎಂದು ಅವರಿಗೆ ಸಂತಸದ ವಿಷಯ ತಿಳಿಯಿತು. ಇದನ್ನು ಕೇಳುತ್ತಿದ್ದಂತೆ ಬಸಂತ್ ಅವರು ಖುಷಿಯಿಂದ ಕುಣಿದಾಡತೊಡಗಿದರು. ಅವರು ಪೂರ್ಣ 9 ತಿಂಗಳವರೆಗೂ ಮೀನಾಕ್ಷಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. 9 ತಿಂಗಳ ನಂತರ ಮೀನಾಕ್ಷಿ ಒಂದು ಸುಂದರ ಮಗುವಿಗೆ ಜನ್ಮ ನೀಡಿದಳು. ಬಸಂತ್ ಹಾಗೂ ಮೀನಾಕ್ಷಿ ತಮ್ಮ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರು ಅವಳಿಗೆ ರೀನಾ ಎಂದು ಹೆಸರಿಟ್ಟಿದ್ದರು. ರೀನಾ ಕ್ರಮೇಣ ದೊಡ್ಡವಳಾದಳು. ಬಸಂತ್ ಅವರು ಸ್ಕೂಲ್ನಲ್ಲಿ ರೀನಾಳ ಅಡ್ಮಿಷನ್ ಮಾಡಿಸಿದರು. ಬಾಲ್ಯದಿಂದಲೇ ರೀನಾ ಓದುವುದರಲ್ಲಿ ತುಂಬಾ ಚುರುಕಾಗಿದ್ದಳು. ಯಾವಾಗಲೂ ಶಾಲೆಯಲ್ಲಿ ಅವಳು ಮೊದಲ ಸ್ಥಾನದಲ್ಲಿ ಇರುತ್ತಿದ್ದಳು. ಆದರೆ ರೀನಾ ಬಾಲ್ಯದಿಂದಲೂ ನೀರನ್ನು ನೋಡಿದರೆ ತುಂಬಾ ಹೆದರುತ್ತಿದ್ದಳು. ಅವಳಿಗೆ ಹಲವಾರು ಬಾರಿ ನೀರಿಗೆ ಸಂಬಂಧಪಟ್ಟ ಕನಸುಗಳು ಬೀಳುತ್ತಿದ್ದವು. ಕನಸಿನಲ್ಲಿ ಅವಳು ನೀರಿನಲ್ಲಿ ಮುಳುಗುತ್ತಿದ್ದಾಳೆ ಎಂದು ಅನಿಸುತ್ತಿತ್ತು. ಅವಳು ಹಲವಾರು ಬಾರಿ ರಾತ್ರಿ ಕನಸಿನಲ್ಲಿ ಕನವರಿಸಿಕೊಂಡು ಹೇಳುತ್ತಿದ್ದಳು, ನನ್ನನ್ನು ತಳ್ಳಬೇಡಿ, ನನ್ನನ್ನು ಕಾಪಾಡಿ ಎಂದು ಕೂಗಿಕೊಳ್ಳುತ್ತಿದ್ದಳು. ಯಾವಾಗಲಾದರೂ ಯಾವುದೇ ನದಿ ಅಥವಾ ತೊರೆಯನ್ನು ನೋಡಿದರೆ ಅವಳ ಜೀವ ನಡುಗುತ್ತಿತ್ತು. ಬಸಂತ್ ಅವರು ಹಲವಾರು ಬಾರಿ ಇದರ ಬಗ್ಗೆ ಡಾಕ್ಟರಲ್ಲಿ ಮಾತುಕತೆ ನಡೆಸಿದರು. ಅವಳಿಗೆ ಚಿಕಿತ್ಸೆ ಕೊಡಿಸಲು ತುಂಬಾ ಪ್ರಯತ್ನಿಸಿದರು. ಆದರೆ ಡಾಕ್ಟರಿಗೂ ಕೂಡ ರೀನಾಳ ಸಮಸ್ಯೆ ಏನೆಂದು ಗೊತ್ತಾಗುತ್ತಿರಲಿಲ್ಲ. ಬಸಂತ್ ಹಾಗೂ ಅವರ ಪತ್ನಿ ರೀನಾಳ ವಿಷಯವಾಗಿ ತುಂಬಾ ಚಿಂತೆಗೊಳಗಾದರು. ಏಕೆಂದರೆ ಯಾವಾಗಲೂ ಅವಳು ನದಿ ಕೆರೆಗಳನ್ನು ನೋಡಿದರೆ ಪ್ರಜ್ಞೆ ತಪ್ಪಿದ ಸ್ಥಿತಿಗೆ ತಲುಪುತ್ತಿದ್ದಳು. ಅವಳ ಆರೋಗ್ಯ ಆಕಸ್ಮಿಕವಾಗಿ ಹದಗೆಡಲು ಶುರುವಾಗುತ್ತಿತ್ತು. ಅವಳನ್ನು ಯಾರೋ ನದಿಗೆ ನೂಕುತ್ತಿದ್ದಾರೆ ಎಂದು ಅಂದುಕೊಂಡು ಅಲ್ಲಿಂದ ಓಡಿ ಹೋಗಲು ಶುರು ಮಾಡುತ್ತಿದ್ದಳು. ಆಗ ಪತಿ ಪತ್ನಿಯರಿಗೆ ಏನು ಮಾಡಬೇಕೆಂದು ಅರ್ಥವಾಗುತ್ತಿರಲಿಲ್ಲ. ಅಷ್ಟಕ್ಕೂ ಯಾವ ವಿಷಯ ಅವಳನ್ನು ಹೀಗೆ ಓಡಿ ಹೋಗುವಂತೆ ಮಾಡುತ್ತಿದೆ? ಬಸಂತ್ ಅವರು ಹಲವಾರು ಬಾರಿ ಮಗಳಲ್ಲಿ ಕೇಳಿ ತಿಳಿದುಕೊಳ್ಳಲು ಪ್ರಯತ್ನಿಸಿದ್ದರು. ರೀನಾಳಿಗೂ ಕೂಡ ತನಗೆ ಯಾವ ಕಾರಣಕ್ಕಾಗಿ ಹೆದರಿಕೆಯಾಗುತ್ತಿದೆ ಎಂದು ಗೊತ್ತಾಗುತ್ತಿರಲಿಲ್ಲ. ಅವಳು ಕೇವಲ ಇದನ್ನೇ ಹೇಳುತ್ತಿದ್ದಳು, ನಾನು ನೀರಿಗೆ ಹತ್ತಿರ ಹೋಗುತ್ತಿದ್ದಂತೆ ನನಗೆ ಏನಾಗುತ್ತದೆ ಎಂದು ಗೊತ್ತಾಗುತ್ತಿಲ್ಲ. ಎಲ್ಲೋ ನೀವು ನನ್ನನ್ನು ನೀರಿಗೆ ನೂಕುತ್ತಿದ್ದೀರಿ ಎಂದು ನನಗೆ ಭಾಸವಾಗುತ್ತದೆ. ಆದ್ದರಿಂದ ತಪ್ಪಿಸಿಕೊಂಡು ಓಡಿ ಹೋಗಬೇಕೆಂದು ಅನಿಸುತ್ತದೆ. ನನಗೇನೂ ಅರ್ಥವಾಗುವುದಿಲ್ಲ. ಆಕಸ್ಮಿಕವಾಗಿ ನನ್ನ ಆರೋಗ್ಯ ಹದಗೆಡಲು ಶುರುವಾಗುತ್ತದೆ. ಹೀಗೆ ಹಲವು ವರ್ಷಗಳು ಕಳೆಯಿತು. ಈಗ ರೀನಾಳಿಗೂ ಕೂಡ 9 ವರ್ಷವಾಯಿತು. ಆದರೆ ಇಂದಿಗೂ ಕೂಡ ನೀರನ್ನು ನೋಡಿದರೆ ಅವಳು ಹೆದರಿಕೊಳ್ಳುತ್ತಿದ್ದಳು. ಇದಕ್ಕಾಗಿ ಒಂದು ದಿನ ಬಸಂತ್ ಅವರು ಹಳ್ಳಿಯ ಅತಿದೊಡ್ಡ ಸಾಧು ಮಹಾತ್ಮರಲ್ಲಿ ರೀನಾಳ ಹೆದರಿಕೆಯ ವಿಷಯವಾಗಿ ಮಹಾತ್ಮರಲ್ಲಿ ಮಾತನಾಡಿದಾಗ ಅವರು ಹೇಳಿದರು, ಬಹುಶಃ ಅವಳ ಮನಸ್ಸಿನಲ್ಲಿ ಹಿಂದಿನ ಜನ್ಮದ ಯಾವುದೋ ಹೆದರಿಕೆ ಅಡಗಿ ಕುಳಿತಿರಬೇಕು. ಅದೇ ಅವಳನ್ನು ಹೆದರುವಂತೆ ಮಾಡುತ್ತಿರಬೇಕು.
ಯಾವಾಗ ಅವಳಿಗೆ ಹಿಂದಿನ ಜನ್ಮದ ಎಲ್ಲ ವಿಷಯ ನೆನಪಿಗೆ ಬರುತ್ತದೆಯೋ ಆಗ ಅವಳು ಒಂದೊಂದು ಘಟನೆಯನ್ನು ನಿಮಗೆ ಹೇಳುತ್ತಾಳೆ. ಅವಳ ಹಿಂದಿನ ಜನ್ಮದಲ್ಲಿ ಎಂಥ ಘಟನೆ ಘಟಿಸಿತೆಂದು ಆನಂತರ ನಿಮಗೆ ಅರ್ಥವಾಗುವುದು. ಅದಕ್ಕೂ ಮೊದಲು ನೀವು ಒಂದು ಕೆಲಸ ಮಾಡಿ. 2025ಕ್ಕೆ ಪ್ರಯಾಗ್ರಾಜ್ನಲ್ಲಿ ಶತಮಾನದ ಅತಿದೊಡ್ಡ ಕುಂಭಮೇಳ ನಡೆಯಲಿದೆ. ಈ ಮಹಾಕುಂಭಮೇಳವು 144 ವರ್ಷಕ್ಕೊಮ್ಮೆ ನಡೆಯುತ್ತಿದೆ. ಯಾವುದೇ ಭಕ್ತಾದಿಗಳು ಈ ಮಹಾಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದರೆ ಅವರ ಜೀವನದ ಎಲ್ಲ ದುಃಖಗಳು, ಕಷ್ಟಗಳು ಕೇವಲ ಒಂದೇ ಒಂದು ಸ್ನಾನದಿಂದ ಕಳೆದು ಹೋಗುತ್ತದೆ. ನೀನು ಕೂಡ ನಿನ್ನ ಪರಿವಾರದೊಂದಿಗೆ ಆ ಕುಂಭಮೇಳಕ್ಕೆ ಹೋಗು. ಒಮ್ಮೆ ಅವಳಿಗೆ ಶಾಹಿ ಸ್ನಾನ ಮಾಡಿಸು. ಆನಂತರ ನೋಡು, ಅವಳ ಮನಸ್ಸಿನಲ್ಲಿ ಎಲ್ಲ ಹೆದರಿಕೆಗಳು ಮಾಯವಾಗುತ್ತವೆ. ಬಸಂತ್ ಅವರಿಗೂ ಕೂಡ ಮಹಾತ್ಮರು ಹೇಳುವುದು ಸರಿ ಎಂದು ಅನಿಸಿತು. ಮನದಲ್ಲಿ ಯೋಚಿಸಿದರು, ನಾನು ಕೂಡ ನನ್ನ ಪರಿವಾರದೊಂದಿಗೆ ಮಹಾಕುಂಭಕ್ಕೆ ಹೋಗುತ್ತೇನೆ. ಮಹಾಕುಂಭದ ಲಾಭವನ್ನು ಪಡೆದುಕೊಳ್ಳುತ್ತೇನೆ. ಅಲ್ಲಿ ಶಾಹಿ ಸ್ನಾನವನ್ನು ಮಾಡಿ ಪುನೀತರಾಗಬಹುದು. ಹಲವಾರು ಸಾಧು ಸಂತರ ಆಶೀರ್ವಾದ ಕೂಡ ನನ್ನ ಮಗಳಿಗೆ ದೊರೆಯುವುದು. ಅವಳಲ್ಲಿ ಇರುವ ಹೆದರಿಕೆಯು ಕೂಡ ಮಾಯವಾಗುವುದು. ಬಸಂತ್ ಅವರು ಟಿಕೆಟನ್ನು ಕೂಡ ಬುಕ್ ಮಾಡಿದರು ಮತ್ತು ಕೆಲವು ದಿನಗಳ ನಂತರ ತನ್ನ ಕುಟುಂಬದೊಂದಿಗೆ ಪ್ರಯಾಗ್ರಾಜ್ ಮಹಾಕುಂಭ ಮೇಳಕ್ಕೆ ಬಂದು ತಲುಪಿದರು. ಬಸಂತ್ ಅವರು ತಮ್ಮ ಮಗಳು ರೀನಾಳನ್ನು ಕರೆದುಕೊಂಡು ಹಲವಾರು ಸಾಧು ಸಂತರ ಬಳಿ ಆಶೀರ್ವಾದವನ್ನು ಪಡೆದುಕೊಂಡರು. ಈಗ ರೀನಾಳು ಸ್ವಲ್ಪ ಚೇತರಿಸಿಕೊಂಡಂತೆ ಕಂಡಳು. ರಾತ್ರಿ ಕಳೆಯಿತು. ಮಾರನೇ ದಿನ ಶಾಹಿ ಸ್ನಾನದ ದಿನವಾಗಿತ್ತು. ಕೋಟಿ ಕೋಟಿ ಜನ ಜಾತ್ರೆಯಲ್ಲಿ ಲಕ್ಷಗಟ್ಟಲೆ ಸಾಧು ಸಂತರ ಮಧ್ಯದಲ್ಲಿ ಬಸಂತ್ ಅವರು ತನ್ನ ಮಗಳನ್ನು ಕರೆದುಕೊಂಡು ಶಾಹಿ ಸ್ನಾನಘಟ್ಟಕ್ಕೆ ತಲುಪಿದರು. ಅವರು ಗಂಗಾ ನದಿಯ ತಟಕ್ಕೆ ಬಂದು ತಲುಪುತ್ತಿದ್ದಂತೆ ನದಿಯನ್ನು ನೋಡುತ್ತಲೇ ರೀನಾಳಿಗೆ ತುಂಬ ಗಾಬರಿಯಾಯಿತು. ಆಗ ಬಸಂತ್ ಅವರು ರೀನಾಳಿಗೆ ಹೇಳಿದರು, ಮಗಳೇ, ನೀನೇನು ಹೆದರುವ ಅವಶ್ಯಕತೆ ಇಲ್ಲ. ನಾನು ನಿನ್ನ ಜೊತೆಗಿದ್ದೇನೆ. ನಾವೆಲ್ಲರೂ ಜೊತೆಯಾಗಿಯೇ ಶಾಹಿ ಸ್ನಾನ ಮಾಡೋಣ. ಆದರೆ ರೀನಾ ತನ್ನ ಮೊದಲ ಹೆಜ್ಜೆಯನ್ನು ಇಡುತ್ತಿದ್ದಂತೆ ಅವಳಿಗೆ ಗಾಬರಿಯಾಗಲು ಶುರುವಾಯಿತು. ಅವಳು ನಿಂತ ಜಾಗದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಳು. ಆಗ ತಕ್ಷಣ ಬಸಂತ್ ಅವರು ಒಂದು ಬಾಟ್ಲಲ್ಲಿ ಗಂಗಾಜಲವನ್ನು ತುಂಬಿಕೊಂಡು ಬಂದರು. ರೀನಾಳ ಮೇಲೆ ಗಂಗಾಜಲವನ್ನು ಚುಮುಕಿಸಿದಾಗ ಅವಳಿಗೆ ಪ್ರಜ್ಞೆ ಬಂದಿತು. ಅವಳು ಹೆದರುತ್ತಾ ನಡುಗುತ್ತಾ ಹೇಳಿದಳು, ನನ್ನನ್ನು ನದಿಗೆ ತಳ್ಳಬೇಡಿ. ನದಿಗೆ ತಳ್ಳಿದರೆ ನಾನು ಉಳಿಯುವುದು ತುಂಬ ಕಷ್ಟ. ನನ್ನನ್ನು ನೀರಿಗೆ ತಳ್ಳಬೇಡಿ. ಅವಳು ಜೋರು ಜೋರಾಗಿ ಕೂಗತೊಡಗಿದಳು. ಆಗ ಅಲ್ಲೇ ಪಕ್ಕದಲ್ಲಿ ಒಬ್ಬ ಸಾಧು ಮಹಾತ್ಮರು ಪ್ರತ್ಯಕ್ಷರಾದರು. ಅವರು ಈ ಪೂರ್ಣ ಘಟನೆಯನ್ನು ಅವಲೋಕಿಸುತ್ತಿದ್ದರು. ಅವರು ಬಸಂತ್ ಅವರ ಬಳಿ ಬಂದು ಏನಾಯಿತು ಎಂದು ಕೇಳಿದರು. ಬಸಂತ್ ಅವರು ಸಾಧು ಮಹಾತ್ಮರಿಗೆ ಇಡೀ ಘಟನೆಯನ್ನು ವಿವರಿಸಿ ಹೇಳಿದರು. ಆಗ ಮಹಾತ್ಮರು ಹೇಳಿದರು, ಹಲವಾರು ಸಂದರ್ಭಗಳಲ್ಲಿ ಕೆಲವರ ಹಿಂದಿನ ಜನ್ಮದಲ್ಲಿ ನಡೆಯುವಂಥ ಘಟನೆಗಳು ಅವರ ಮುಂದಿನ ಜನ್ಮಗಳಲ್ಲೂ ಕೂಡ ನೆನಪಿನಲ್ಲಿ ಉಳಿಯುತ್ತವೆ. ಹಾಗೆ ನಿಮ್ಮ ಮಗಳ ಜೀವನದಲ್ಲೂ ಕೂಡ ಅವಳ ಹಿಂದಿನ ಜನ್ಮದಲ್ಲಿ ನಡೆದ ಕಹಿ ಘಟನೆ ಇಂದಿಗೂ ಕೂಡ ಅವಳಿಗೆ ತೊಂದರೆ ಕೊಡುತ್ತಿದೆ. ನೀನೇನು ಚಿಂತೆ ಮಾಡಬೇಡ ಎಂದು ಹೇಳುತ್ತಾ ಅವರು ರೀನಾಳಲ್ಲಿ ಹೇಳಿದರು, ಮಗಳೇ, 2 ನಿಮಿಷ ಕಣ್ಣು ಮುಚ್ಚಿ ಕುಳಿತುಕೋ ಎಂದು ಹೇಳಿ ಗಂಗಾ ನದಿಯಿಂದ ಗಂಗಾಜಲವನ್ನು ತಂದು ಕೆಲವೊಂದು ಮಂತ್ರಗಳನ್ನು ಪಠಿಸಿ ರೀನಾಳ ಮೇಲೆ ಚುಮುಕಿಸಿದಾಗ ರೀನಾಳಲ್ಲಿ ಆಕಸ್ಮಿಕವಾಗಿ ಏನೋ ಬದಲಾವಣೆಯಾದಂತಾಯಿತು. ಅವಳು ತನ್ನ ತಲೆಯನ್ನು ಹಿಡಿದುಕೊಂಡು ಜೋರಾಗಿ ಸುತ್ತತೊಡಗಿದಳು. ಇದೆಲ್ಲ ನಡೆಯುತ್ತಿರುವಾಗ ಬಸಂತ್ ಅವರು ತುಂಬ ಹೆದರಿಕೊಂಡರು. ಆಗ ಅಘೋರಿ ಬಾಬಾ ಬಸಂತ್ ಅವರಿಗೆ ಹೇಳಿದರು, ನೀನು ಚಿಂತೆ ಮಾಡಬೇಡ. ಹಿಂದಿನ ಜನ್ಮದಲ್ಲಿ ನಿನ್ನ ಮಗಳ ಜೀವನದಲ್ಲಿ ಏನೋ ಕೆಟ್ಟ ಘಟನೆ ನಡೆದಿದೆ ಮತ್ತು ಅವಳ ತಲೆಯಲ್ಲಿ ಅದೇ ವಿಚಾರಗಳು ಓಡುತ್ತಿವೆ. ಆದ್ದರಿಂದ ನಿನ್ನ ಮಗಳಿಗೆ ಈ ಸ್ಥಿತಿ ಬಂದಿದೆ. ರೀನಾಳಿಗೆ ಪ್ರಜ್ಞೆ ಬಂದಾಗ ಅವಳು ಮರಳಿ ಕೂಗಾಡಲು ಶುರು ಮಾಡಿದಳು, ನನ್ನನ್ನು ನದಿಗೆ ತಳ್ಳಬೇಡಿ, ನಿಮಗೆ ಕೈ ಮುಗಿಯುತ್ತೇನೆ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ಆಗ ಬಸಂತ್ ಅವರು ಶಾಂತತೆಯಿಂದ ಮಗಳನ್ನು ಹಿಡಿದುಕೊಂಡು ಅವಳಲ್ಲಿ ಕೇಳತೊಡಗಿದರು, ಮಗಳೇ ಏನಾಯಿತು, ನೀನೇಕೆ ಇಷ್ಟೊಂದು ಹೆದರುತ್ತಿದ್ದೀಯಾ? ಆಗ ರೀನಾ ಹೇಳಿದಳು, ನಾನು 25 ವರ್ಷದ ಹುಡುಗಿಯಾಗಿದ್ದಾಗ ನನ್ನನ್ನು ನೀರಿನಲ್ಲಿ ತಳ್ಳಿ ಮೋಸ ಮಾಡಿದರು. ನಾನು ನದಿಯಲ್ಲಿ ಮುಳುಗಿದ್ದರಿಂದ ನನ್ನ ಸಾವಾಯಿತು. ನನ್ನ ಹೆಸರು ಸುನೀತಾ. ನನ್ನನ್ನು ಕೊಲೆ ಮಾಡಿದ ವ್ಯಕ್ತಿಯ ಹೆಸರು ರಮೇಶ್. ಅವನು ನನ್ನನ್ನು ಬಲವಂತವಾಗಿ ನೀರಿಗೆ ತಳ್ಳಿ ನನ್ನ ಜೀವನವನ್ನು ಕೊನೆಗೊಳಿಸಿದನು. ಆಗ ಅಲ್ಲಿ ಕುಳಿತಿರುವ ಅಘೋರಿ ಬಾಬಾ ಅವರು ರೀನಾಳಲ್ಲಿ ಮಾತನಾಡತೊಡಗಿದರು. ಮಗಳೇ, ನೀನು ಯಾವ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದೆ ಹೇಳು, ಪೂರ್ಣ ಸತ್ಯವನ್ನು ಹೇಳು, ನಿನ್ನ ಜೊತೆ ಏನೆಲ್ಲ ನಡೆಯಿತು? ಆಗ ರೀನಾ ಹೇಳಿದಳು, ನಾನು ಉತ್ತರ ಪ್ರದೇಶದ ಶಿವಗಢ ಜಿಲ್ಲೆಯಲ್ಲಿ ವಾಸ ಮಾಡುತ್ತಿದ್ದೆ. ಬಾಲ್ಯದಲ್ಲಿಯೇ ರಮೇಶ್ನೊಂದಿಗೆ ನನ್ನ ಬಾಲ್ಯ ವಿವಾಹವನ್ನು ಮಾಡಲಾಯಿತು. ರಮೇಶ್ನೊಂದಿಗೆ ಮದುವೆಯಾದ ಮೇಲೆ ನಾನು ರಮೇಶ್ನೊಂದಿಗೆ ವಾಸ ಮಾಡತೊಡಗಿದೆ. ಕ್ರಮೇಣ ನನಗೆ ರಮೇಶ್ ತುಂಬ ಕೆಟ್ಟವನು ಎಂದು ಅನಿಸತೊಡಗಿತ್ತು. ಅವನು ಯಾವಾಗಲೂ ತುಂಬ ಅಮಲೇರಿಸಿಕೊಂಡಿರುತ್ತಿದ್ದನು ಮತ್ತು ಜೂಜಾಡುತ್ತಿದ್ದನು. ಕ್ರಮೇಣ ರಮೇಶ್ನು ಜೂಜಾಟದಿಂದ ನಮ್ಮ ಎಲ್ಲ ಸಂಪತ್ತನ್ನು ಕಳೆದುಕೊಂಡಿದ್ದನು. ನಮ್ಮ ಮನೆಯು ಕೂಡ ಮಾರಾಟವಾಗಿತ್ತು. ನಮಗೆ ಉಳಿಯಲು ಮನೆ ಕೂಡ ಇರಲಿಲ್ಲ. ನಂತರ ನಾವು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದೆವು. ರಮೇಶ್ನು ನನ್ನಲ್ಲಿ ಪ್ರತಿದಿನ ಜಗಳ ಮಾಡುತ್ತಿದ್ದನು. ಆದರೂ ನಾನು ಹಾಗೋ ಹೀಗೋ ಮಾಡಿ ರಮೇಶ್ನೊಂದಿಗೆ ಹೊಂದಿಕೊಂಡು ವಾಸ ಮಾಡುತ್ತಿದ್ದೆ. ಒಂದು ದಿನ ರಮೇಶ್ ರಾತ್ರಿ ಅಮಲೇರಿಸಿಕೊಂಡು ಮನೆಗೆ ಬಂದನು. ಮತ್ತೆ ಹೇಳಿದನು, ನಿನ್ನ ಎಲ್ಲ ಆಭರಣಗಳನ್ನು ನನಗೆ ಕೊಡು, ನಾನು ಜೂಜಾಟದಲ್ಲಿ ಹಣವನ್ನು ಕಳೆದುಕೊಂಡಿದ್ದೇನೆ. ಆದರೆ ನಾನು ಆಭರಣಗಳನ್ನು ಕೊಡಲು ನಿರಾಕರಿಸಿದೆ. ಈ ವಿಷಯಕ್ಕಾಗಿ ನಮ್ಮಿಬ್ಬರಲ್ಲಿ ಜಗಳವಾಯಿತು. ಮಾರನೇ ದಿನ ರಮೇಶ್ ಬೆಳಗಾಗುತ್ತಿದ್ದಂತೆ ನನ್ನನ್ನು ಹಳ್ಳಿಯ ನದಿಯ ದಂಡೆಗೆ ತಿರುಗಾಡಲು ಕರೆದುಕೊಂಡು ಬಂದನು. ನಾವಿಬ್ಬರೂ ನದಿಯ ದಡದಲ್ಲಿ ತಿರುಗಾಡುತ್ತಿದ್ದೆವು. ಇದೇ ಅವಕಾಶಕ್ಕಾಗಿ ಕಾಯುತ್ತಿದ್ದ ರಮೇಶ್ ಆಕಸ್ಮಿಕವಾಗಿ ನನ್ನನ್ನು ನೀರಿಗೆ ತಳ್ಳಿದನು. ನನಗೆ ಈಜಾಡಲು ಬರುತ್ತಿರಲಿಲ್ಲ. ನಾನು ನದಿಯ ಪ್ರವಾಹದಲ್ಲಿ ಕೊಚ್ಚಿ ಹೋದೆ. ರೀನಾ ಇದೆಲ್ಲವನ್ನು ಹೇಳಿ ತನ್ನ ಕಣ್ಣು ತೆರೆಯುತ್ತಿದ್ದಂತೆ ಬಸಂತ್ ಮತ್ತು ಅಘೋರಿ ಬಾಬಾ ಇಬ್ಬರು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಆಗ ಅಘೋರಿ ಬಾಬಾ ಬಸಂತ್ರವರಿಗೆ ಹೇಳಿದರು, ಈಕೆಯು ನಿಮ್ಮ ಮನೆಯಲ್ಲಿ ಪುನರ್ಜನ್ಮ ತಾಳಿದ್ದಾಳೆ. ಇವಳ ಜೊತೆಗೆ ಹಿಂದಿನ ಜನ್ಮದಲ್ಲಿ ನಡೆದ ಆ ಕೆಟ್ಟ ಘಟನೆಯು ಇಂದಿಗೂ ಕೂಡ ಅವಳಿಗೆ ತೊಂದರೆ ನೀಡುತ್ತಿದೆ ಮತ್ತು ಈ ಮಗುವಿಗೆ ಇಂದಿಗೂ ಕೂಡ ನ್ಯಾಯ ದೊರಕಿಲ್ಲ. ಈ ಮಗುವಂತೂ ನಿನ್ನ ಮಗಳೇ ಆಗಿದ್ದಾಳೆ. ಬಹುಶಃ ಇವಳಿಗೆ ನ್ಯಾಯ ದೊರೆತರೆ ನಿನ್ನ ಮಗಳಿಗೆ ಶಾಂತಿ ದೊರೆಯುವುದು ಮತ್ತು ಇವಳ ಮನಸ್ಸಿನಿಂದ ಆ ನೆನಪುಗಳು ಮತ್ತು ಹೆದರಿಕೆ ಮಾಯವಾಗುವುದು. ನಂತರ ಆ ಅಘೋರಿ ಬಾಬಾ ಗಂಗಾಜಲವನ್ನು ತಂದು ಕೆಲವು ಮಂತ್ರಗಳನ್ನು ಪಠಿಸಿ ಅಲ್ಲಿಂದ ಹೊರಟು ಹೋದರು. ಈಗ ಬಸಂತ್ ಅವರು ತುಂಬಾ ಚಿಂತೆಗೊಳಗಾದರು. ಏನು ಮಾಡಬೇಕೆಂದು ಅವರಿಗೆ ಅರ್ಥವಾಗಲಿಲ್ಲ. ಆಗ ಅವರು ಯೋಚಿಸಿದರು. ರೀನಾಳು ಹೇಳಿದ ಅಡ್ರೆಸ್ಸಿಗೆ ಹೋಗಲು ತೀರ್ಮಾನಿಸಿದರು. ನಂತರ ಬಸಂತ್ ಅವರು ತಮ್ಮ ಪರಿವಾರದೊಂದಿಗೆ ರೀನಾಳನ್ನು ಕರೆದುಕೊಂಡು ಉತ್ತರ ಪ್ರದೇಶದ ಶಿವಗಢ ಗ್ರಾಮಕ್ಕೆ ಹೊರಟರು. ಎಲ್ಲಕ್ಕೂ ಮೊದಲು ಅವರು ಪೊಲೀಸ್ ಸ್ಟೇಷನ್ಗೆ ಹೋದರು ಮತ್ತು ಕೇಳಿದರು, ಇಂದಿಗೆ 9 ವರ್ಷಗಳ ಹಿಂದೆ ಯಾವುದಾದರೂ ಹುಡುಗಿ ನದಿಯಲ್ಲಿ ಮುಳುಗಿ ಸತ್ತಿರುವ ರಿಪೋರ್ಟ್ ಇರಬಹುದೇ ಎಂದು ಹುಡುಕತೊಡಗಿದರು.
ಆನಂತರ ಅವರಿಗೆ ಸರಿಯಾಗಿ 9 ವರ್ಷಗಳ ಹಿಂದೆ ಸುನೀತಾ ಎಂಬ ಹೆಸರಿನ ಹುಡುಗಿ ನದಿಯಲ್ಲಿ ಮುಳುಗಿ ಮೃತಪಟ್ಟಿದ್ದಾಳೆ ಎಂದು ಆ ರಿಪೋರ್ಟ್ನಲ್ಲಿ ದಾಖಲಾಗಿತ್ತು. ಇಲ್ಲಿಯವರೆಗೂ ಅವಳು ಮುಳುಗಿದ ಕಾರಣ ತಿಳಿದಿಲ್ಲವೆಂದು ಅದರಲ್ಲಿ ನಮೂದಾಗಿತ್ತು. ಬಹುಶಃ ಅವಳು ಕಾಲು ಜಾರಿ ನದಿಯಲ್ಲಿ ಬಿದ್ದಿರಬೇಕು ಮತ್ತು ಅವಳಿಗೆ ಈಜಾಡಲು ಬರುತ್ತಿರಲಿಲ್ಲ, ಆದ್ದರಿಂದಲೇ ಅವಳ ಸಾವಾಗಿದೆ ಎಂದು ಅಂದುಕೊಂಡಿದ್ದರು. ಆಗ ಬಸಂತ್ ಅವರು ಪೊಲೀಸರಿಗೆ ಇಡೀ ಘಟನೆಯ ವಿವರವನ್ನು ಹೇಳಿದರು. ಮೊದಲು ಪೊಲೀಸರು ಬಸಂತ್ರವರ ಮಾತನ್ನು ನಂಬಲಿಲ್ಲ. ಆದರೆ ಬಸಂತ್ ಅವರು ಇಡೀ ಘಟನೆಯನ್ನು ವಿಸ್ತಾರವಾಗಿ ಪೊಲೀಸರಿಗೆ ಹೇಳಿದ ಮೇಲೆ ಪೊಲೀಸರಿಗೆ ನಂಬಿಕೆ ಬರಲು ಶುರುವಾಯಿತು. ಬಸಂತ್ ಅವರು ರಮೇಶ್ ಎನ್ನುವ ಹುಡುಗನ ಹೆಸರನ್ನು ಕೂಡ ಹೇಳಿದರು. ಅವನು ಯಾವ ರೀತಿ ಜೂಜಾಟದಲ್ಲಿ ಹಣವನ್ನು ಕಳೆದುಕೊಂಡಿದ್ದನು, ಯಾವ ರೀತಿ ಇಂತಹ ದುರ್ಘಟನೆ ನಡೆಯಲು ಕಾರಣವಾದನು ಎಂದು ಎಲ್ಲ ವಿವರವನ್ನು ಕೂಲಂಕುಷವಾಗಿ ಪೊಲೀಸರಿಗೆ ತಿಳಿ ಹೇಳಿದ ಮೇಲೆ ಪೊಲೀಸರು ಕೂಡ ಈ ವಿಷಯವನ್ನು ನಂಬಿದರು. ಆನಂತರ ಪೊಲೀಸರು ಅವಳು ಹಿಂದಿನ ಜನ್ಮದಲ್ಲಿ ಯಾವ ಮನೆಯಲ್ಲಿ ವಾಸವಿದ್ದಳೋ ಅದೇ ಮನೆಗೆ ಕರೆದುಕೊಂಡು ಹೋದರು. ರೀನಾ ಆ ಮನೆಗೆ ಬಂದು ತಲುಪುತ್ತಿದ್ದಂತೆ ಹೆದರಲು ಶುರು ಮಾಡಿದಳು. ಅವಳಿಗೆ ಆ ಮನೆಯ ರಸ್ತೆ ಕೂಡ ನೆನಪಿತ್ತು. ರೀನಾಳಿಗೆ ಆ ಮನೆಯ ಒಂದೊಂದು ಕೋಣೆಗಳು ಕೂಡ ನೆನಪಿದ್ದವು. ಪೊಲೀಸರು ಆ ಮನೆಯ ಬಾಗಿಲನ್ನು ತೆರೆದಾಗ ರಮೇಶ್ ಈಗಲೂ ಕೂಡ ನಶೆಯಲ್ಲಿ ತೇಲಾಡುತ್ತಿದ್ದನು. ಎದುರಿನ ಗೋಡೆಯಲ್ಲಿ ಸುನೀತಾಳ ಫೋಟೋ ನೇತು ಹಾಕಲಾಗಿತ್ತು. ಅವಳ ಮೃತ್ಯುವಿನ ದಿನಾಂಕವನ್ನು ಕೂಡ 9 ವರ್ಷಗಳ ಹಿಂದಿನ ದಿನಾಂಕವನ್ನೇ ನಮೂದಿಸಲಾಗಿತ್ತು. ರೀನಾ ಆ ಫೋಟೋವನ್ನು ನೋಡಿದ ಕೂಡಲೇ ಚೀರಾಡತೊಡಗಿದಳು. ಇವಳು ನಾನೇ, ಇವಳು ನಾನೇ, ಇವನೇ ನನ್ನನ್ನು ನದಿಗೆ ತಳ್ಳಿದ್ದಾನೆ. ಪೊಲೀಸರು ಸ್ಥಳದಲ್ಲಿಯೇ ರಮೇಶ್ನನ್ನು ಅರೆಸ್ಟ್ ಮಾಡಿದರು. ಆಗ ರಮೇಶ್ ಹೇಳಿದನು, ಇದು ಸುಳ್ಳು, ಈ ಹುಡುಗಿ ಸುಳ್ಳು ಹೇಳುತ್ತಿದ್ದಾಳೆ. ಆದರೆ ಪೊಲೀಸರು ರಮೇಶ್ನನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದರು. ಅವನನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಅವನನ್ನು ವಿಚಾರಣೆಗೆ ಒಳಪಡಿಸಿದಾಗ ಸ್ವಲ್ಪ ಹೊತ್ತಿನಲ್ಲಿ ರಮೇಶ್ ಎಲ್ಲ ಸತ್ಯವನ್ನು ಬಾಯಿಬಿಟ್ಟನು. ಮತ್ತೆ ಹೇಳಿದನು, ಹೌದು, ಈ 9 ವರ್ಷದ ಹುಡುಗಿ ಸತ್ಯವನ್ನು ಹೇಳುತ್ತಿದ್ದಾಳೆ. ನಾನು ತುಂಬ ಸಾಲದಲ್ಲಿ ಮುಳುಗಿದ್ದೆ. ನನ್ನ ಮನೆ, ಹೊಲ ಎಲ್ಲವನ್ನು ಮಾರಿಬಿಟ್ಟಿದ್ದೆ. ನನ್ನ ಸಾಲವನ್ನು ತೀರಿಸಲು ನಾನು ನನ್ನ ಪತ್ನಿಯಲ್ಲಿ ಅವಳ ಆಭರಣಗಳನ್ನು ಕೊಡು ಎಂದು ಕೇಳಿದ್ದೆ. ಆದರೆ ಅವಳು ಆಭರಣಗಳನ್ನು ಕೊಡಲು ನಿರಾಕರಿಸಿದಾಗ ನಾನು ಇವಳನ್ನು ನದಿಗೆ ತಳ್ಳಬೇಕೆಂದು ಯೋಜನೆಯನ್ನು ಮಾಡಿಕೊಂಡೆ. ಮತ್ತೆ ಮಾರನೇ ದಿನ ನಾನು ಅವಳನ್ನು ಹಳ್ಳಿಯ ನದಿಯ ದಂಡೆಗೆ ಸುತ್ತಾಡಲು ಕರೆದುಕೊಂಡು ಹೋದೆ ಮತ್ತು ಆ ನದಿಗೆ ತಳ್ಳಿದೆ. ನದಿ ತುಂಬ ಜೋರಾಗಿ ಹರಿಯುತ್ತಿತ್ತು. ನನ್ನ ಹೆಂಡತಿ ನದಿಯಲ್ಲಿ ಕೊಚ್ಚಿಕೊಂಡು ಹೋದಳು. ನಂತರ ನಾನು ಮನೆಗೆ ಬಂದವನೇ ಅವಳ ಎಲ್ಲ ಆಭರಣಗಳನ್ನು ತೆಗೆದುಕೊಂಡು ಹೋಗಿ ಜೂಜಾಟದಲ್ಲಿ ಸೋತು ಹೋದೆ. ಪೊಲೀಸರು ಈ ಸತ್ಯವನ್ನು ಕೇಳಿ ರಮೇಶ್ನ ವಿರುದ್ಧ ಕೇಸ್ ದಾಖಲು ಮಾಡಿದರು. ರೀನಾಳಿಗೆ ಈ ವಿಷಯ ತಿಳಿದಾಗ ಅವಳು ತುಂಬ ಖುಷಿಯಾದಳು. ಅವಳಿಗೆ ನ್ಯಾಯ ದೊರಕಿತ್ತು. ಈಗ ರೀನಾಳ ಮನದಲ್ಲಿ ನಿಧಾನವಾಗಿ ನೀರಿನ ಭಯ ಹೊರಟು ಹೋಯಿತು. ನಿಧಾನವಾಗಿ ಅವಳು ನದಿಯಲ್ಲೂ ಕೂಡ ಸ್ನಾನ ಮಾಡಲು ಶುರು ಮಾಡಿದಳು. ಈಗ ರೀನಾಳ ಮನದಲ್ಲಿ ನೀರಿನ ಬಗ್ಗೆ ಇರುವ ಹೆದರಿಕೆ ಹೊರಟು ಹೋಗಿದೆ ಎಂದು ಬಸಂತ್ ಅವರಿಗೆ ಅರ್ಥವಾದಾಗ ಅವರು ತುಂಬ ಖುಷಿಪಟ್ಟರು. ತಮ್ಮ ಮಗಳು ಖುಷಿಯಾಗಿರುವುದನ್ನು ನೋಡಿ ಅವರು ತುಂಬ ಖುಷಿಯಾದರು. ಕುಂಭಮೇಳದಲ್ಲಿ ಭಾರತ ಎಂಥ ವರ್ಲ್ಡ್ ರೆಕಾರ್ಡ್ ಮಾಡಿದೆ ಎಂದರೆ ಅದನ್ನು ಭವಿಷ್ಯದಲ್ಲಿ ಕೇವಲ ಭಾರತ ಮಾತ್ರ ಆ ರೆಕಾರ್ಡನ್ನು ಮುರಿಯಲು ಸಾಧ್ಯ.
ಕಳೆದ 11 ದಿನಗಳಲ್ಲಿ 10 ಕೋಟಿಗೂ ಅಧಿಕ ಜನರು ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ. ಇದು ಒಂದು ಹೊಸ ವರ್ಲ್ಡ್ ರೆಕಾರ್ಡ್ ಆಗಿದೆ. ಕುಂಭಮೇಳದಲ್ಲಿ ಪ್ರತಿದಿನ 91 ಲಕ್ಷ ಜನರು ಮತ್ತು ಒಂದು ಗಂಟೆಗೆ 3.5 ಲಕ್ಷಕ್ಕೂ ಅಧಿಕ ಜನರು, ಪ್ರತಿ ನಿಮಿಷಕ್ಕೆ 6,000 ಜನರು ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿದ್ದಾರೆ. ಇದು ಪ್ರಪಂಚದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕೇವಲ 11 ದಿನಗಳಲ್ಲಿ 10 ಕೋಟಿ ಜನರು ಪಾಲ್ಗೊಂಡಿರುವುದು ಮೊದಲ ಬಾರಿಯಾಗಿದೆ. ಇದು ನ್ಯೂಜಿಲೆಂಡ್ನಂತಹ 20 ದೇಶಗಳ, ಸಿಂಗಾಪುರ್ನಂತಹ 17 ದೇಶ, ಇಸ್ರೇಲ್ನಂತಹ 11 ದೇಶಗಳ, ಕತರ್ನಂತಹ 33 ದೇಶಗಳ, UAEನಂತಹ 9 ದೇಶಗಳ, ಆಸ್ಟ್ರೇಲಿಯಾ ಅಥವಾ ಶ್ರೀಲಂಕಾಗಳಂತಹ 4 ದೇಶಗಳ ಮತ್ತು ಕೆನಡಾದಂತಹ 3 ದೇಶಗಳ ಜನಸಂಖ್ಯೆಗೆ ಸಮವಾಗಿದೆ. ಇದಕ್ಕಿಂತಲೂ ದೊಡ್ಡ ವಿಷಯ ಏನೆಂದರೆ ಮಹಾಕುಂಭ ಮುಗಿಯಲು ಇನ್ನೂ 34 ದಿನಗಳು ಬಾಕಿಯಿವೆ. ಫೆಬ್ರವರಿ 26ರವರೆಗೆ ಸುಮಾರು 40ರಿಂದ 50 ಕೋಟಿ ಭಕ್ತಾದಿಗಳು ಸಂಗಮದಲ್ಲಿ ಸ್ನಾನ ಮಾಡಲಿದ್ದಾರೆ ಎನ್ನಲಾಗಿದೆ. ಫೆಬ್ರವರಿ 26ಕ್ಕೆ 5 ಕೋಟಿ ಜನರು ಅಮೃತ ಸ್ನಾನ ಮಾಡುವ ನಿರೀಕ್ಷೆ ಇದೆ. ಇಲ್ಲಿಯವರೆಗೆ ಹೆಚ್ಚಿನ ಜನರ ನಂಬಿಕೆ ಏನಿತ್ತೆಂದರೆ ಹಿಂದೂ ಧರ್ಮವನ್ನು ನಂಬುತ್ತಿರುವ ಜನಸಂಖ್ಯೆ ಕಡಿಮೆಯಾಗುತ್ತಿದೆ, ಹಿಂದೂಗಳು ತಮ್ಮ ಧರ್ಮದಿಂದ ದೂರವಾಗುತ್ತಿದ್ದಾರೆ ಎನ್ನುವಂತೆ ರಿಪೋರ್ಟ್ಗಳನ್ನು ತೋರಿಸಲಾಗುತ್ತಿತ್ತು. ಆದರೆ ಮಹಾಕುಂಭಮೇಳದ ಈ ಜನಸಾಗರವು ಇಂದು ಎರಡು ಮಹತ್ವದ ವಿಷಯಗಳನ್ನು ಸಾರಿ ಸಾರಿ ಹೇಳುತ್ತಿವೆ. ಈಗ ಹಿಂದೂಗಳಲ್ಲಿ ತಮ್ಮ ಧರ್ಮ ಹಾಗೂ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಜಾಗೃತಿ ಮೂಡುತ್ತಿದೆ. ಇದರಿಂದಾಗಿ ಜನರಲ್ಲಿ ತಮ್ಮ ಧರ್ಮದ ಮೇಲೆ ಇನ್ನೂ ಹೆಚ್ಚು ನಂಬಿಕೆ ಮೂಡಿದಂತಾಗಿದೆ. ಮತ್ತೊಂದೇನೆಂದರೆ ಈಗ ಜನರು ತಮ್ಮ ಸನಾತನ ಧಾರ್ಮಿಕತೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಲು ಸಂಕೋಚ ಪಡುತ್ತಿಲ್ಲ. ಜನರು ಧಾರ್ಮಿಕರಾಗಿರುವುದರಿಂದ ಭಾರತದ ಧರ್ಮ ನಿರಪೇಕ್ಷತೆ ಕೊನೆಗೊಳ್ಳುತ್ತದೆ ಎಂಬ ವಾದವನ್ನು ಅವರು ಒಪ್ಪಿಕೊಳ್ಳುವುದಿಲ್ಲ ಎಂದು ಇದರಿಂದ ಸಾಬೀತಾಗಿದೆ. ಒಂದು ಸಂದರ್ಭದಲ್ಲಿ ಹಿಂದೂಗಳಿಗೆ ತಮ್ಮ ಧರ್ಮಾಚರಣೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಲು ಹಿಂಜರಿಕೆ ಮೂಡುವಂತಹ ಪರಿಸ್ಥಿತಿ ತಲೆದೋರಿತ್ತು. ಈಗ ಕಳೆದ ಕೆಲವು ವರ್ಷಗಳಿಂದ ಇದರಲ್ಲಿ ಬದಲಾವಣೆ ಕಂಡುಬಂದಿದೆ. ಇದನ್ನು ಏಕೆ ಹೇಳುತ್ತಿದ್ದೇವೆಂದರೆ 12 ವರ್ಷಗಳ ಹಿಂದೆ ಪ್ರಯಾಗ್ರಾಜ್ನಲ್ಲಿ ಪೂರ್ಣಕುಂಭ ನಡೆಯುತ್ತಿರುವಾಗ ಅದರಲ್ಲಿ 55 ದಿನಗಳಲ್ಲಿ 12 ಕೋಟಿ ಜನರು ಭಾಗವಹಿಸಿದ್ದರು. ಆ ಸಂದರ್ಭದಲ್ಲಿ ಹಿಂದೂ ಧರ್ಮದ ಆಚರಣೆಗಳನ್ನು ಸಾರ್ವಜನಿಕವಾಗಿ ಮಾಡುವ ವ್ಯಕ್ತಿಯನ್ನು ಅಥವಾ ತಿಲಕವನ್ನು ಇಡುವ ವ್ಯಕ್ತಿಯನ್ನು ಸಾಂಪ್ರದಾಯಿಕ ವ್ಯಕ್ತಿ ಮತ್ತು ಆತ ದೇಶದ ಧರ್ಮ ನಿರಪೇಕ್ಷತೆಯ ವಿರುದ್ಧವಿದ್ದಾನೆ ಎಂದು ಹೇಳಲಾಗುತ್ತಿತ್ತು. ಆದರೆ ಇಂದು ದೇಶದಲ್ಲಿರುವ 100 ಕೋಟಿಗೂ ಅಧಿಕ ಹಿಂದೂಗಳಲ್ಲಿ ಒಂದು ಹೊಸ ಜಾಗೃತಿ ಮೂಡಿದೆ ಎಂದು ವಿಶ್ಲೇಷಣೆ ಮಾಡಬಹುದು. ಈಗ ಜನರಲ್ಲಿ ಧರ್ಮದ ಬಗೆಗಿನ ನಂಬಿಕೆ ವೃದ್ಧಿಯಾಗಿದೆ ಎಂದು ಹೇಳಬಹುದು ಮತ್ತು ತಮ್ಮ ಧರ್ಮ ಹಾಗೂ ಸಂಸ್ಕೃತಿ ಆಚರಣೆಯಲ್ಲಿ ಜನರು ಎಂದೂ ಹಿಂದೆ ಬೀಳುವುದಿಲ್ಲ. ಮತ್ತು ಯಾವುದೇ ಸಂಕೋಚವಿಲ್ಲದೆ ಹಿಂದೂಗಳು ಈಗ ತಮ್ಮ ಧರ್ಮದ ಬಗ್ಗೆ ಮತ್ತು ತಮ್ಮ ಧಾರ್ಮಿಕ ಆಚರಣೆಗಳ ಬಗ್ಗೆ ಮುಕ್ತವಾಗಿ ಚರ್ಚಿಸುತ್ತಾರೆ ಮತ್ತು ಮುಕ್ತವಾಗಿ ಸಾರ್ವಜನಿಕ ಪ್ರದರ್ಶನವನ್ನು ಕೂಡ ಮಾಡುತ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.